ನಮಸ್ಕಾರ ಫ್ರೆಂಡ್ಸ್, ಇಂದು ನಾವು ಮಾತನಾಡುವುದು ಜೋಳ ಮತ್ತು ಮೆಂತ್ಯ ಗಂಜಿ, ಇವೆರಡರ ಬಗ್ಗೆ ಮಾತಾಡ್ತೀನಿ. ಜೋಳ ಅಂದರೆ ಸಿಂಪಲ್ ಫುಡ್ ಅಲ್ಲ. ಇದು ಒಂದು ಫೈಬರ್ ಮತ್ತು ಐರನ್ನಿಂದ ತುಂಬಿರುತ್ತದೆ. ರಕ್ತದ ಒತ್ತಡ ಕಂಟ್ರೋಲ್ ಮಾಡುತ್ತೆ, ತೂಕ ರೆಡ್ಯೂಸ್ ಆಗಲು ಸಹಾಯ ಮಾಡುತ್ತೆ. ಮತ್ತು ಎರಡನೆಯದಾಗಿ ಮೆಂತ್ಯ ಬೀಜ ಅಂದರೆ ಇದು ಒಂದು ನ್ಯಾಚುರಲ್ ಮೆಡಿಸನ್. ಇದು ಡಯಾಬಿಟಿಸ್ ಇರೋರಿಗೆ ಕಂಟ್ರೋಲ್ ಮಾಡುತ್ತೆ, ಜೀರ್ಣಕ್ರಿಯೆ ಇಂಪ್ರೂವ್ ಮಾಡುತ್ತೆ, ಇಮ್ಯುನಿಟಿ ಬೂಸ್ಟ್ ಮಾಡುತ್ತೆ. ಈ ಎರಡನ್ನು ಸೇರಿಸಿ ತಯಾರಿಸಿದ ಗಂಜಿ ಅಥವಾ ಜಾವ ಇದರ ಅರ್ಥ. ಜೋಳ ಪ್ಲಸ್ ಮೆಂತ್ಯ ಗಂಜಿ ದೇಹಕ್ಕೆ ಎನರ್ಜಿ ಕೊಡುತ್ತದೆ, ಹೀಟ್ ರೆಡ್ಯೂಸ್ ಮಾಡುತ್ತೆ ಮತ್ತು ಸ್ಕಿನ್ ಗ್ಲೋಗೆ ಇಂಪ್ರೂವ್ ಮಾಡುತ್ತೆ. ಪ್ರತಿದಿನ ಬೆಳಗ್ಗೆ ಇದನ್ನು ಕುಡಿದರೆ ಶುಗರ್ ಲೆವೆಲ್ ಬ್ಯಾಲೆನ್ಸ್ ಕಂಟ್ರೋಲ್ ಆಗುತ್ತೆ ಮತ್ತು ಹಾರ್ಟ್ ಹೆಲ್ತ್ ಪ್ರಾಬ್ಲಮ್ ಇರೋರಿಗೆ ಪ್ರೊಟೆಕ್ಟ್ ಆಗುತ್ತೆ, ಬಾಡಿ ಫ್ರೆಶ್ ಮತ್ತು ಆ್ಯಕ್ಟಿವ್ ಆಗಿರುತ್ತೆ. ಹೀಗಾಗಿ ಸ್ನೇಹಿತರೆ, ಜೋಳ ಮತ್ತು ಮೆಂತ್ಯ ಜಾವ ನಿಮ್ಮ ದಿನಚರಿಯಲ್ಲಿ ಸೇರಿಸಿ. ಇದು ಸಿಂಪಲ್ ಫುಡ್, ಅಂದರೆ ರಿಸಲ್ಟು ಎಕ್ಸ್ಟ್ರಾರ್ಡಿನರಿ ಇರುತ್ತೆ. ಇಂತಹ ಯೂಸ್ಫುಲ್ ಹೆಲ್ತ್ ಟಿಪ್ಸ್ಗೆ ಇನ್ನಷ್ಟು ಬೇಕಂದರೆ ನಮ್ಮ ಚಾನಲ್ನ Subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Friends, thank you.